ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ಇವತ್ತಿನ ವಿಷಯ ಏನು ಅಂತಂದರೆ shakuna shastra ಅಥವಾ ಶಕುನಗಳು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಅತ್ಯಂತ ಸರಳವಾಗಿ ಕೆಲವೆಲ್ಲ ಟಿಪ್ಸ್ನ ಕೊಡ್ತಾ ಹೋಗ್ತೀನಿ. ಶಕುನಗಳು ಅಂತ ಹೇಳಿದಂಥ ಸಂದರ್ಭದಲ್ಲಿ ಪ್ರಾಣಿಗಳಿಂದ ಆಗುತ್ತೆ ಅಥವಾ ನಮ್ಮ ಮನೆಯಲ್ಲಿ ಇರುವಂಥ ಗಡ ಗಿಡಗಳಿಂದ ಗೊತ್ತಾಗುತ್ತೆ. ನಾಯಿ, ಹಾವು, ಕಾಗೆ, ಹಲ್ಲಿ ಮೈ ಮೇಲೆ ಬಿದ್ದಂಥ ಸಂದರ್ಭದಲ್ಲಿ ಹಸು, ಹಾಗೆ ಇನ್ನು ಇತರ ಶಕುನಗಳು ಇರುತ್ತೆ. ನಾನಿವತ್ತು ಇತರ ಶಕುನಗಳ ಬಗ್ಗೆ ನಾನು ಮಾತಾಡ್ತೀನಿ. ನೋಡಿ, ಕೆಲವರು ಮಾತಾಡ್ತಾ ಇರ್ತಾರೆ ಅಥವಾ ಕೂತಿರ್ತಾರೆ, ಸೊಳ್ಳೆ ಏನಾದರೂ ಬಾಯಿಯೊಳಗಡೆ ಇದ್ದಕ್ಕಿದ್ದಂಗೆ ಹೋಯಿತು ಅಂತಂದರೆ ನಿಮಗೆ ಅವತ್ತಿನ ದಿನ ವಿಶೇಷ ಭೋಜನ ಇರುತ್ತೆ ಅಂತ ಹೇಳ್ತೀವಿ. ಹಾಗೇನೇ ಬೆಕ್ಕು ಏನಾದರೂ ಮುಖ ಒರೆಸ್ಕೊಳ್ತಾ ಇದ್ರೆ ಅಥವಾ ಒಲೆ ನೀವು ನೋಡ್ಬೋದು, ಒಲೆ ಒಂಥರ ಶಬ್ದ ಮಾಡ್ತಿದ್ರೆ ಮನೆಗೆ ಯಾರೋ ಬರ್ತಾರೆ ಅಂತ ಹೇಳ್ಬಿಟ್ಟು, ಇದೆಲ್ಲ ಶಕುನ ಶಾಸ್ತ್ರಗಳಲ್ಲಿ ಇರುವಂಥದ್ದು. ಅಬ್ಸರ್ವ್ ಮಾಡಿ ನೀವು ಬೇಕಾದರೆ. ಹಾಗೆ ಬಲಗಾಲು ಏನಾದರೂ ಕೆರೆತ ಬಂತು ಅಂತಂದರೆ ನಿಮಗೆ ಒಂದು ಬಂಧುಗಳ ಆಗಮನ ಆಗುತ್ತೆ ಅಂತ. ಹಾಗೆ ಬಲ ಕಾಲು ಕೆರೆತ ಬಂದರೆ, ಹಾಗೆ ಪಾದ ಕೆರೆತ ಬಂದರೆ ಕಾಲೇ ಬೇರೆ ಪಾದನೇ ಬೇರೆ. ಹಾಗಾಗಿ ಪಾದ ಕೆರೆತ ಬಂದರೆ ಪ್ರಯಾಣ ಉಂಟಾಗುತ್ತೆ ಅಂತ. ಹಾಗೇನೇನೆ ಹಸ್ತ ಏನಾದರೂ ಹೆಣ್ಣು ಮಕ್ಕಳಿಗೆ ಎಡಗೈ ಕಚ್ಚಿದ್ರೆ ನಿಮಗೆ ಧನ ಬರುತ್ತೆ ಅಂತೇಳಿ, ಹಾಗೆ ಗಂಡಸರಿಗೆ ಬಂದು ಬಲಗೈ ಅಂತೇಳ್ಬಿಟ್ಟು, ಇದು ಖಂಡಿತವಾಗ್ಲೂ. ಹಾಗೆ ಮನೆಯಲ್ಲಿ ಒಂದು ತಿಗಣೆಗಳು ಹೆಚ್ಚಾಯಿತು ಅಂತಂದರೆ ನಾನಾ ರೀತಿಯ ಕಷ್ಟಗಳು ಅವರ ಮನೆಯಲ್ಲಿ ಹಿಂದೆ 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 ಬರುತ್ತೆ ಅಂತ. ಹಾಗೆ ಮನೆಯಲ್ಲಿ ಒಂದು ತುಳಸಿ ಗಿಡ ಆಗಿರ್ಬೋದು ಅಥವಾ ಒಂದು ಗಿಡಗಳು, ಒಂದು ನಿಮ್ಮ ಮನೆಯಲ್ಲಿ ಲಾನ್ ಇರ್ಬೋದು, ಅಥವಾ ಒಂದು ಏನು ತುಳಸಿ ಗಿಡ ಅಲ್ಲದೆ ಏನೋ ಒಂದು ಕೆಂಪು ಗುಲಾಬಿ ಹೂವಾಗಿರ್ಬೋದು, ಒಂದು ದಾಸವಾಳ ಆಗಿರ್ಬೋದು, ಇಂಥ ಒಂದು ಗಿಡಗಳನ್ನೆಲ್ಲ ನಾವು ಹಾಕಿದಂತಹ ಸಂದರ್ಭದಲ್ಲಿ ನಮಗೆ ಮಾಂತ್ರಿಕ ಬಾಧೆ ಆಗಿದೆ ಅಥವಾ ನಂಬಿದವರೇ ನಮಗೆ ಮೋಸ ಮಾಡ್ತಾ ಇದ್ದಾರೆ, ಜೊತೆಗೆ ಯಾವುದೋ ನಮ್ಮ ಮನೆಗೆ ದುಷ್ಟ ಶಕ್ತಿಗಳು ಆ ಒಂದು ಆವಾಹನೆ ಆಗಿದೆ, ಇದರಿಂದ ನಮಗೆ ಸಮಸ್ಯೆಗಳು ಉಂಟಾಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾವು ತಿಳ್ಕೊಬೇಕಾಗುತ್ತೆ. ಹಾಗೆ ಒಂದು ಮಂಗಳವಾದಿ ಆಗಿರ್ಬೋದು ಅಥವಾ ಸುವಾಸಿನಿಯರು ಎದುರು ಬಂದರೆ ನಮಗೆ ಒಂದು ನಮ್ಮ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ ಅಂತೇಳಿ. ಹಾಗೇನೇ ಹಾಲು ಮೊಸರು ತುಂಬಿದ ಕೊಡ ಹೆಣ ಎದುರಿಗೆ ಬಂದರೆ ನಿಮ್ಮ ಕಾರ್ಯದಲ್ಲಿ ಲಾಭ ಉಂಟಾಗುತ್ತೆ ಅಂತೇಳ್ಬಿಟ್ಟು, ಎಷ್ಟೋ ಸಮಯದಿಂದ ನಮಗೆ ಕಾರ್ಯನೇ ಆಗಿರಲ್ಲ, ಅಂತಹ ಸಂದರ್ಭದಲ್ಲಿ ಹಾಲು ತೊಗೊಂಡು ಹೋಗ್ತಾ ಇದ್ರೆ ಮೊಸರು ಅಥವಾ ತುಂಬಿದ ಕೊಡ, ನಿಮಗೆ ಗೊತ್ತಿದೆ ನೀರಿಗೆ ತುಂಬಿದ ಚೋರ್ಗೆ ಅಂತವೆಲ್ಲ, ಹಾಗೆ ಹೆಣ ಸಮೇತ ಎದುರಿಗೆ ಬಂದರೆ ನಮ್ಮ ಕಾರ್ಯದಲ್ಲಿ ಯಶಸ್ಸು ಉಂಟಾಗುತ್ತೆ ಅಂತ. ಹಾಗೆ ಹುಲ್ಲು, ಬೆಂಕಿ, ಸೌದೆ ಯಾರನ್ನೋ ಸೌದೆನ ಹೊತ್ಕೊಂಡು ಹೋಗ್ತಾ ಇರೋದು ಇತ್ತೀಚಿನ ದಿನದಲ್ಲಿ ಕಮ್ಮಿ ಆದ್ರೂ ನೀವು ನೋಡಿರ್ತೀರಿ. ಭಾರ ಎಳೆಯುತ್ತಿರೋ ಮನುಷ್ಯ ನಿಮ್ಮ ಎದುರಿಗೆ ಬಂದರೆ, ಈಗ ಯಾವುದೋ ಗಾಡೀಲಿ ಭಾರ ಎಳ್ಕೊಂಡು ಬರ್ತಾ ಇರ್ತಾರೆ, ಅಂತಹ ಸಂದರ್ಭದಲ್ಲಿ ನಿಮಗೆ ನಾನಾ ರೀತಿಯ ಅಡಚಣೆಗಳು ಉಂಟಾಗುತ್ತೆ ಅಂತೇಳಿ. ಹಾಗೆ ಯಾರೋ ಅಂಗವಿಕಲರು ಅಥವಾ ಯಾರೋ ಹುಚ್ಚರು ಅಥವಾ ನಿಮಗೆ ರಜಸ್ವಲೆ ಆದಂತಹ ಸ್ತ್ರೀ ಅಥವಾ ಕುಬ್ಜ ಮನುಷ್ಯರು ಅಂತಾರೆ, ಅವರಿಗೆ ಎದುರಿಗೆ ಏನಾದರೂ ಬಂದರೆ ಆಗಬಹುದಾದ ಅನಾಹುತ ನಿಮಗೆ ಹತ್ತಿರ ಇದೆ. ಇಂಥವ್ರು ಯಾರಾದರೂ ನಿಮಗೆ ತುಂಬ ಹತ್ತಿರ ಅಂದರೆ ನಿಮಗೇನೋ ಸಮಸ್ಯೆ ಆಗಬೇಕು, ಅದು ನಿಮಗೆ ತುಂಬ ಹತ್ತಿರದಲ್ಲಿ ಏನೋ ಸಮಸ್ಯೆ ಆಗುತ್ತೆ ಅನ್ನೋದನ್ನು ಸೂಚಿಸುತ್ತೆ. ಇದೆಲ್ಲ ಬಂದು ಶಕುನಗಳು ಅಂತ. ಹಾಗೇನೇ ಕೆಲವ್ರನ್ನ ನೀಡ್ಬೋದು, ಕೋಪಗ್ರಸ್ತ ಸ್ತ್ರೀಯರನ್ನು ನೋಡಿ ಕ ಕಾರ್ಯ ಏನಾದರೂ ಪ್ರಾರಂಭಿಸಿದರೆ ಆ ಕೆಲಸ ಸಾಧ್ಯವಾಗದೇ ಇಲ್ಲ. ಕೆಲವರು ನೋಡಿ ತುಂಬ ಚೆನ್ನಾಗೇ ಇರ್ತಾರೆ, ಇದ್ದಕ್ಕಿದ್ದಂಗೆ ಆ ಕಾರ್ಯ ಏನಾದರೂ ಮಾಡಬೇಕಾದ್ರೆ ಪೂರ್ತಿಯಾಗಿ ಅವರು ಒಂಥರ ತುಂಬ ಕೋಪ ಮಾಡ್ಕೊಳ್ಳೋದು, ಕ್ರೋಧ ಮಾಡ್ಕೊಳ್ಳೋದು, ರೆಬೆಲ್ ಆಗ್ತಾರೆ. ಅದು ನಾರ್ಮಲ್ ಆಗಿ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳೆಲ್ಲ ಅದು ಕಾಮನ್ ಆಗಿರುತ್ತೆ, ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಳು. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಕೋಪ ಇದ್ದ ಯಾವುದೋ ಕೆಲಸ ಮಾಡ್ತಾ ಇರ್ತೀರಿ, ಕೆಲಸ ಹೊಸ ಕಾರ್ಯ ಆರಂಭ ಮಾಡಿದಂತಹ ಸಂದರ್ಭದಲ್ಲಿ ಇದು ಜಾಸ್ತಿ ಆಯಿತು ಅಂದರೆ ಇದು ಇದರ ಕಾರ್ಯ ಏನು ಅಡಚಣೆ ಆಗುತ್ತೆ ಅಥವಾ ಸ್ಥಗಿತಗೊಳ್ಳುತ್ತೆ ಅಂತ. ಹಾಗೆ ಪ್ರಾಣಿಗಳು ಸೀನು ನೋಡಿದ್ರೆ ಆ ಕಾರ್ಯ ನಿಮಗೆ ಸಾಧ್ಯ ಆಗಲ್ಲ. ಎಷ್ಟೋ ಸತಿ ನೀವು ನೋಡ್ಬೋದು, ಪ್ರಾಣಿಗಳು ಸೀನ್ತಾ ಇರುತ್ತೆ, ಯಾವುದೋ ಕೆಲಸಕ್ಕೆ ಹೋಗ್ತಾ ಇರ್ತೀರಿ, ಏನೋ ಒಂದು ಶುಭ ಕಾರ್ಯಗಳಿಗೆ, ಅಂಥ ಸಂದರ್ಭದಲ್ಲಿ ನಿಮಗೆ ಅದು ಆಗಲ್ಲ ಅಂತಂತ. ಹಾಗೇನೇ ಒದ್ದೆ ಬಟ್ಟೆ ಹಾಕ್ಕೊಂಡು ನಿಮ್ಮ ಒದ್ದೆ ಬಟ್ಟೆ ನೋಡಿದರೆ ನಿಮ್ಮ ಕೆಲಸಕ್ಕೆ ವಿಪರೀತ ತೊಂದರೆಗಳು ಆಗುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಯಾರೋ ಒಂದು ಒದ್ದೆ ಬಟ್ಟೆ ಹಾಕ್ಕೊಂಡು ಓಡಾಡ್ತಾ ಇರ್ತಾರೆ, ನೀವು ಇಳಿದಂಥ ಸಂದರ್ಭದಲ್ಲಿ ಆಗ ನಿಮಗೆ ತೊಂದರೆಗಳೇ ಜಾಸ್ತಿ ಆಗುತ್ತೆ. ಹಾಗೆ ಪ್ರಾಣಿಗಳ ಜಗಳ ಅಥವಾ ಖಾಲಿ ಮಡಿಕೆಗಳ ದರ್ಶನ ಆದರೆ ಕಾರ್ಯಕ್ಕೆ ವಿಪರೀತ ಒಂದು ಕಲಹಗಳು ಉಂಟಾಗುತ್ತೆ ಅಂತ. ಹಾಗೇನೇ ನೀವು ಯಾವುದೋ ಒಂದು ಕಾರ್ಯಕ್ಕೆ ಹೋಗಿ ಸಿಕ್ಕಾಕೊಳ್ಳೋದು ಸಮೇತ ಇರ್ತಾರೆ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ನಾವು shakuna shastraಗಳನ್ನು ಸಮೇತ ಕೇಳ್ತಾರೆ ಎಷ್ಟೋ ಜನ, ನಮ್ಮ ಬಾಯಿಯೊಳಗಡೆ ಸೊಳ್ಳೆ ಹೋಗ್ಬಿಟ್ಟಿದೆ, ಏನು ಅಂತ ಗೊತ್ತಾಗ್ತಿಲ್ಲ, ಕೆಟ್ಟದ್ದ ಒಳ್ಳೇದ ಅಂತ. ಇದು ಎಷ್ಟು ಇದೆ ನೋಡಿ, ಭೋಜನ ಸಿಗುತ್ತೆ ಅಂತ. ಎಡಗೈ ಕಚ್ತಾ ಇದೆ, ನಮಗೆ ಏನೂ ಗೊತ್ತಿಲ್ಲ. ಹೆಣ್ಣಿಗಾದರೆ ದುಡ್ಡು ಬರುತ್ತೆ, ಹೆಣ್ಣಿಗಾದರೆ ದುಡ್ಡು ಬರುತ್ತೆ, ಗಂಡಿಗೆ ಬಲಗೈ ಕಚ್ಚಿದ್ರೆ ಇದು ಬರುತ್ತೆ. ಹಾಗೇನೇ ಹೆಣ್ಮಕ್ಳಿಗೆ ಬಲಗೈ ಕ ಬಲಕಾಲು ಕ ಪಾದ ಕೆಳಗಡೆ ಕರ್ತಾ ಬಂತು ಅಂದರೆ ಅವರು ಪ್ರಯಾಣ ಹೋಗ್ತಾರೆ ಅಂತ, ದೂರ ಹೋಗ್ಲೇಬೇಕು ಅಂತ ಏನಿಲ್ಲ, ಎಷ್ಟೋ ದಿನದಿಂದ ಹೋಗಿರೋ ಅಕ್ಕಪಕ್ಕಕ್ಕೆ ಓಡಾಡ್ತಾರೆ ಅಂತ. ಹಾಗೇನೇ ಇದೆಲ್ಲವೂ ಬಂದು shakuna shastraದಲ್ಲಿ ಬರುವಂಥದ್ದು. ಹಾಗಾಗಿ ಮುಂದಿನ ದಿನದಲ್ಲಿ ಇನ್ನೂ ಅತಿ ಹೆಚ್ಚಿನ ವಿಚಾರವನ್ನು ಕೊಡ್ತೀನಿ. ಹಾಗೇನೇ ಯಾರಿಗಾದರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ, ದೇಹದಲ್ಲಿ ಮದ್ದಿಡು ಕ್ರಿಯೆ ಆದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine ಫೈವ್ಗೆ WhatsApp ಮುಖಾಂತರ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ಹಾಗೆ ಎಷ್ಟೋ ಜನರ ತಲೆ ಕೂದಲು ಉದುರಿ ಉದುರಿ ಹೋಗಿರುತ್ತೆ. ಹಲವಾರು ಎಣ್ಣೆಗಳನ್ನ ತಗೊಂಡು ಕಮ್ಮಿ ಆಗಲಿಲ್ಲ ಅಥವಾ ಕೂದಲು ಬರ್ತಾ ಇಲ್ಲ ಅಂತ ಹೇಳಿದಂಥ ಸಂದರ್ಭದಲ್ಲಿ ನನಗೆ ನನ್ನ ಹತ್ರ ಎಣ್ಣೆ ಸಮೇತ ಲಭ್ಯ ಇದೆ, ನಾನೇ ತಯಾರಿಸುವಂಥದ್ದು. ಇಂಥ ಎಣ್ಣೆಗಳು ಬೇಕು ಅಂತಂದರೆ ವಾಟ್ಸಾಪ್ ಮುಖಾಂತರ ಸಂಪರ್ಕ ಮಾಡಿ ನೀವು ಅದನ್ನು ತರಿಸ್ಕೋಬೋದು. ಮಿನಿಮಮ್ ಚಾರ್ಜಸ್ ಇರುತ್ತೆ, ಅದನ್ನು ನೀವು ತರಿಸ್ಕೋಬೋದು ಅಂತ ಹೇಳ್ತೀನಿ. ಹಾಗೆ ಇಂತಹ ವಿಡಿಯೋವನ್ನು ಹತ್ತು ಹಲವಾರು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತೀನಿ. ಮತ್ತೊಮ್ಮೆ ಧನ್ಯವಾದಗಳು.